ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರನೆಯ ಸರ್ಗಕ್ಕೆ ಸ್ವಾಗತ. ರಾವಣನು ತನ್ನ ಅಂತಿಮ ಯುದ್ಧವನ್ನು ಶ್ರೀರಾಮನ ವಿರುದ್ಧ ಮಾಡುತ್ತಾ ತನ್ನ ಎಲ್ಲ ರಾಕ್ಷಸ ವೀರರನ್ನು, ತನ್ನ ಸಮಸ್ತ ಸೇನೆಯನ್ನು ಕರೆದುಕೊಂಡು ಬಂದಿರುವನು. ಈಗಾಗಲೇ ಆ ಸೇನೆಯಲ್ಲಿ ಬಹುಪಾಲು ನಾಶವಾಗಿ ಹೋಗಿದೆ. ಜೊತೆಯಲ್ಲಿಯೇ ವೀರರಾದ ಮಹೋದರ, ಮಹಾಪಾರ್ಶ್ವ, ವಿರೂಪಾಕ್ಷರು ಕೂಡ ಹತರಾಗಿ ಹೋಗಿದ್ದಾರೆ. ಈಗ ರಾವಣನು ಏಕಾಂಗಿಯಾಗಿ ಶ್ರೀರಾಮನೊಡನೆ ಯುದ್ಧವನ್ನು ಮಾಡುತ್ತಿರುವನು. ಆ ಮಹಾಯುದ್ಧದಲ್ಲಿ ರಾಕ್ಷಸರಾದ ಮಹೋದರ, ಮಹಾಪಾರ್ಶ್ವರು ಮಡಿದುದನ್ನು, ಮಹಾಬಲಶಾಲಿಯಾದ ವೀರ ವಿರೂಪಾಕ್ಷನು ಮಡಿದುದನ್ನು ನೋಡುತ್ತಲೇ ರಾವಣನಿಗೆ ಕೋಪವುಂಟಾಯಿತು. ಸಾರಥಿಗೆ ನೇಮನ ಮಾಡುತ್ತಾ ಆತನಿಗೆ ಹೀಗೆಂದನು: ಮಂತ್ರಿಗಳು ಹತರಾದುದರಿಂದಲೂ ಪಟ್ಟಣವು ಮುತ್ತಲ್ಪಟ್ಟಿರುವುದರಿಂದಲೂ ಉಂಟಾಗಿರುವ ಈ ದುಃಖವನ್ನು ಆ ರಾಮ ಲಕ್ಷ್ಮಣರನ್ನು ಕೊಂದು ಕಳೆದುಕೊಳ್ಳುವೆನು. ಯಾವ ವೃಕ್ಷದಿಂದ ಸೀತೆ ಎಂಬ ಪುಷ್ಪವು ಫಲವೂ ಉಂಟಾಗುತ್ತಿದೆಯೋ, ಯಾವ ವೃಕ್ಷದ ರೆಂಬೆಗಳಾಗಿ ಸುಗ್ರೀವ, ಜಾಂಬವಂತ, ಕುಮುದ, ನಳ, ಮೈಂದ, ದ್ವಿವಿಧ, ಅಂಗದ, ಗಂಧಮಾದನ, ಹನುಮಂತ, ಸುಷೇಣ ಮತ್ತು ಇತರ ಕಪಿನಾಯಕರೆಲ್ಲರೂ ಇರುವರು, ಆ ರಾಮ ವೃಕ್ಷವನ್ನು ಯುದ್ಧದಲ್ಲಿ ಕಡಿದು ಹಾಕುವೆನು. ಮಹಾ ಅತಿರಥನಾದ ಆತನು ನ ತನ್ನ ರಥದ ಶಬ್ದ ತನ್ನ ರಥದ ಶಬ್ದವನ್ನು ಹತ್ತು ದಿಕ್ಕುಗಳಿಗೂ ತುಂಬುತ್ತಾ ಆ ರಾವಣನು ಬೇಗನೆ ಹೋಗುತ್ತಾ ರಾಮನನ್ನು ಎದುರಿಸಿ ಬಂದನು. ಆ ಶಬ್ದದಿಂದ ತುಂಬಿ ಭೂಮಿಯೆಲ್ಲವೂ ನದನದಿ ಗಿರಿ ಕಾನನಗಳೊಡನೆ ಹಂದಿ ಚಿಗರೆ ಆನೆಗಳ ಸಮೇತ ನಡುಗಿ ಹೋಯಿತು. ಮಹಾಘೋರವು ಸಹಿಸಲು ಕಷ್ಟವೂ ಆದ ತಾಮಸವೆಂಬ ಅಸ್ತ್ರವನ್ನು ಪ್ರಯೋಗಿಸಿ ಆ ಕಪಿಗಳೆಲ್ಲರನ್ನೂ ಸುಟ್ಟು ಬಿಟ್ಟನು. ಅವರು ಗುಂಪು ಗುಂಪಾಗಿ ಬಿದ್ದರು. ಪೆಟ್ಟು ತಿಂದು ಓಡುತ್ತಿದ್ದ ಅವರ ದೆಸೆಯಿಂದ ಭಯಂಕರವಾದ ಧೂಳೆದ್ದಿತು. ಬ್ರಹ್ಮನು ತಾನೇ ನಿರ್ಮಾಣ ಮಾಡಿದ್ದ ಆ ಅಸ್ತ್ರವನ್ನು ತಡೆದುಕೊಳ್ಳಲು ಕಪಿಗಳಿಗೆ ಆಗಲಿಲ್ಲ. ರಾವಣನ ಉತ್ತಮ ಬಾಣಗಳಿಂದ ಆ ಅನೇಕಾನೇಕ ಸೈನ್ಯಗಳಲ್ಲಿ ನೂರುಗಟ್ಟಲೆಯಾಗಿ ಕಪಿಗಳು ಬೀಳುತ್ತಿರುವುದನ್ನು ನೋಡಿ ರಾಮನು ಯುದ್ಧ ಸನ್ನದ್ಧನಾದನು. ರಾಕ್ಷಸ ಶ್ರೇಷ್ಠನಾದ ರಾವಣನು ಕಪಿಸೈನ್ಯವನ್ನು ಓಡಿಸಿ ರಾಮನು ಅಪರಾಜಿತನಾಗಿ ನಿಂತಿರುವುದನ್ನು ಕಂಡನು. ವಿಷ್ಣುವಿನೊಡನೆ ಇಂದ್ರನಿರುವಂತೆ ತಮ್ಮನಾದ ಲಕ್ಷ್ಮಣನ ಒಡಗೂಡಿ ಆಕಾಶವನ್ನು ಚುಚ್ಚುವಂತಿದ್ದ ಮಹಾಧನುಸ್ಸನ್ನು ಹಿಡಿದುಕೊಂಡಿರುವ ಕಮಲ ದಳದಂತೆ ವಿಶಾಲ ನೇತ್ರನು, ದೀರ್ಘಬಾಹುವು, ಶತ್ರು ಸಂಹಾರಕನು ಆದ ರಾಮನನ್ನು ನೋಡಿದನು. ವಾನರರು ರಣಾಂಗಣದಲ್ಲಿ ಬಿದ್ದುದನ್ನು, ರಾವಣನು ನುಗ್ಗಿ ಬರುತ್ತಿರುವುದನ್ನು ನೋಡಿ ರಾಮನು ಹರ್ಷತಾಳಿ ಧನುಸ್ಸನ್ನು ಅದರ ಮಧ್ಯಭಾಗದಲ್ಲಿ ಕೈ ಹಿಡಿದನು.
ಅನಂತರ ಭೂಮಿಯನ್ನು ಸೀಳುವಂತೆ ಮಹಾಧ್ವನಿಯುಳ್ಳ ಮಹಾವೇಗದ ಆ ಉತ್ತಮ ಧನುಸ್ಸನ್ನು ಠಂಕಾರ ಮಾಡಲು ಆರಂಭಿಸಿದನು. ರಾವಣನ ಬಾಣರಾಶಿಗಳಿಂದಲೂ ರಾಮನ ಧನುಷ್ಠಂಕಾರ ಶಬ್ದದಿಂದಲೂ ಆ ರಾಕ್ಷಸರು ದಿಗ್ಭ್ರಾಂತನಾಗಿ ಕೋಟಿ ನೂರು ಗಟ್ಟಲೆಯಾಗಿ ಕೆಳಕ್ಕೆ ಬಿದ್ದರು. ಆ ರಾಜಪುತ್ರರ ಬಾಣಗಳ ಪಥಕ್ಕೆ ಸಿಕ್ಕಿ ರಾವಣನು ಸೂರ್ಯ ಚಂದ್ರರ ಸೂರ್ಯಚಂದ್ರರ ಸಮೀಪದಲ್ಲಿ ರಾಹುವಿನಂತೆ ಕಂಗೊಳಿಸಿದನು. ಆತನೊಡನೆ ಮೊದಲು ತಾನು ಯುದ್ಧ ಮಾಡಬೇಕೆಂದು ಲಕ್ಷ್ಮಣನು ಧನುಸ್ಸನ್ನು ಬಗ್ಗಿಸಿ ಅಗ್ನಿ ಜ್ವಾಲೆಯಂತಿರುವ ಹರಿತವಾದ ಬಾಣಗಳನ್ನು ಪ್ರಯೋಗಿಸಿದನು. ಧನುಷ್ಮಂತನಾದ ಲಕ್ಷ್ಮಣನು ಅವನ್ನು ಬಿಟ್ಟೊಡನೆಯೇ ಆಕಾಶದಲ್ಲಿ ಆ ಬಾಣಗಳನ್ನು ತನ್ನ ಬಾಣಗಳಿಂದ ಮಹಾ ತೇಜಸ್ವಿಯಾದ ರಾವಣನು ಒತ್ತರಿಸಿದನು. ಹಸ್ತಲಾಘವವನ್ನು ತೋರುತ್ತಾ ಲಕ್ಷ್ಮಣನು ಒಂದು ಬಾಣವನ್ನು ಒಂದರಿಂದ, ಮೂರನ್ನು ಮೂರರಿಂದ, ಹತ್ತನ್ನು ಹತ್ತರಿಂದ ತುಂಡರಿಸಿದನು. ಸಮರ ವಿಜಯಿಯಾದ ರಾವಣನು ಸೌಮಿತ್ರಿಯನ್ನು ಹಾದು ಹೋಗಿ ಬೆಟ್ಟದಂತೆ ದೃಢವಾಗಿ ನಿಂತಿದ್ದ ರಾಮನಲ್ಲಿಗೆ ಬಂದನು. ರಣಾಂಗಣದಲ್ಲಿ ರಾಮನ ಬಳಿಗೆ ಬಂದು ಸೇರಿ ರಾವಣನು ಕೋಪದಿಂದ ಕೆಂಪೇರಿದ ಕಣ್ಣುಗಳುಳ್ಳವನಾಗಿ ರಾಮನ ಮೇಲೆ ಬಾಣದ ಮಳೆಗರೆದನು. ರಾವಣನ ಧನುಸ್ಸಿನಿಂದ ಹೊರಹೊರಟು ಬಾಣಧಾರೆಗಳು ಬೇಗನೆ ಬೀಳುತ್ತಿರುವುದನ್ನು ನೋಡಿದೊಡನೆಯೇ ರಾಮನು ತ್ವರೆಯಿಂದ ಭಲ್ಲಗಳೆಂಬ ಜಾತಿಯ ಬಾಣಗಳನ್ನು ತೆಗೆದುಕೊಂಡನು. ತೀಕ್ಷ್ಣವಾದ ಭಲ್ಲಗಳಿಂದ ಮಹಾಭಯಂಕರವಾದ ಕೋಪಗೊಂಡ ಸರ್ಪಗಳಂತಿದ್ದು ಹೊಳೆಯುತ್ತಿದ್ದ ಆ ಬಾಣರಾಶಿಗಳನ್ನು ರಾಮನು ಕತ್ತರಿಸಿ ಹಾಕಿದನು. ರಾಮನು ರಾವಣನನ್ನು, ರಾವಣನು ರಾಮನನ್ನು ಹೊಡೆಯುತ್ತಾ ಬೇಗ ಬೇಗನೆ ವಿಧ ವಿಧದ ಹರಿತವಾದ ಬಾಣಗಳಿಂದ ಒಬ್ಬರ ಮೇಲೊಬ್ಬರು ಬಾಣಗಳ ಮಳೆ ಸುರಿಸಿದರು. ಬಾಣಗಳನ್ನು ವೇಗದಿಂದ ಒಬ್ಬರ ಮೇಲೊಬ್ಬರು ಎಸೆಯುತ್ತಾ ಯಾರೂ ಸೋಲದೆ ಪ್ರದಕ್ಷಿಣ ಅಪ್ರದಕ್ಷಿಣವಾಗಿ ವಿಚಿತ್ರವಾದ ಮಂಡಲಗಳನ್ನು ಮಾಡುತ್ತಾ ಬಹಳ ಕಾಲ ಸಂಚರಿಸಿದರು. ಭಯಂಕರವಾದ ಯಮನಂತೆಯೂ ಪ್ರಳಯ ಕಾಲದ ರುದ್ರನಂತೆಯೂ ಬಾಣಗಳನ್ನು ಬಿಡುತ್ತಾ ದ್ವಂದ್ವ ಯುದ್ಧ ಮಾಡುತ್ತಲಿದ್ದ ಅವರನ್ನು ಕಂಡು ಪ್ರಾಣಿಗಳು ನಡುಗಿದವು. ಮಳೆಗಾಲದಲ್ಲಿ ಗಗನವು ಮಿಂಚಿನ ಸಾಲುಗಳಿಂದ ತುಂಬಿರುವ ಮೇಘಗಳಿಂದ ಮುಚ್ಚಿ ಹೋಗುವಂತೆ ಆಗ ತೆರ ತೆರನ ಬಾಣಗಳಿಂದ ಆ ಆಕಾಶವು ಮುಚ್ಚಿ ಹೋಯಿತು. ಬಹಳ ಚೂಪಾದ ತುದಿಗಳುಳ್ಳ, ಒಳ್ಳೆಯ ರೆಕ್ಕೆಗಳುಳ್ಳ, ಹದ್ದಿನ ಆಕಾರದ ಕೊಂಕಿಗಳುಳ್ಳ ಮಹಾವೇಗವನ್ನು ತಾಳತಕ್ಕ ಬಾಣಧಾರೆಗಳಿಂದ ಆಕಾಶದಲ್ಲಿ ಗವಾಕ್ಷಿಗಳನ್ನು ನಿರ್ಮಿಸಿದಂತಿತ್ತು. ಸೂರ್ಯನು ಅಸ್ತಮಿಸಿದ ಮೇಲೆ ದೊಡ್ಡ ಮೇಘಗಳು ಎದ್ದು ಬಂದು ಕತ್ತಲನ್ನು ಉಂಟು ಮಾಡುವಂತೆ ಅವರೀರ್ವರು ರಣರಂಗದಲ್ಲಿ ಬಾಣಗಳಿಂದ ಭಯಂಕರವಾದ ಅಂಧಕಾರವನ್ನು ಉಂಟು ಮಾಡಿದರು. ಪರಸ್ಪರ ವಧೆಯನ್ನು ಕೋರುತ್ತಿದ್ದ ಅವರ ನಡುವೆ ಇಂದ್ರ ವೃತ್ರರಿಗಾದಂತೆ ಇನ್ನು ಯಾರಿಗೂ ಸಾಧ್ಯವಾಗದ, ಯೋಚಿಸಲಾಗದ ದ್ವಂದ್ವ ಯುದ್ಧವೂ ನಡೆಯಿತು. ಇಬ್ಬರು ದೊಡ್ಡ ಧನುಸ್ಸನ್ನು ಹಿಡಿದಿದ್ದರು. ಇಬ್ಬರು ಶಸ್ತ್ರವಿದ್ಯೆಯನ್ನು ಬಲ್ಲವರು. ಇಬ್ಬರು ಅಸ್ತ್ರಜ್ಞಾನಿಗಳಲ್ಲಿ ಮುಖ್ಯರು. ಇಬ್ಬರು ಯುದ್ಧರಂಗದಲ್ಲಿ ತಿರುಗಾಡಿದರು. ಸಮುದ್ರದ ಅಲೆಗಳು ಗಾಳಿಯ ಹೊಡೆತದಿಂದ ಚಲಿಸುವಂತೆ ವೇಗವಾಗಿ ಹೋಗುತ್ತಿದ್ದ ಅವರಿಂದ ಬಾಣದ ಅಲೆಗಳು ಉಂಟಾಗಿ ಚಲಿಸಿದವು. ಲೋಕವನ್ನು ಅಳಿಸತಕ್ಕ ರಾವಣನು ಬಾಣವನ್ನು ಬಿಡುವುದರಲ್ಲಿ ನೆಟ್ಟ ಕೈಗಳಿಂದ ಬಾಣದ ಸಾಲನ್ನು ರಾಮನ ಹಣೆಗೆ ಪ್ರಯೋಗಿಸಿದನು.
ಭಯಂಕರವಾದ ಧನುಸ್ಸಿನಿಂದ ಪ್ರಯೋಗಿಸಿದ ಕನ್ನೈದಿಲೆ ಎಲೆಗಳ ಕಾಂತಿಯುಳ್ಳ ಆ ಬಾಣಗಳನ್ನು ರಾಮನು ತನ್ನ ಮಂಡೆಯಲ್ಲಿ ಧರಿಸಿದನಾದರೂ ವ್ಯಥೆ ಪಡಲಿಲ್ಲ. ಬಳಿಕ ಮಹಾ ತೇಜಸ್ವಿಯು ಪರಾಕ್ರಮಿಯೂ ಆದ ರಾಮನು ರೌದ್ರಾಸ್ತ್ರವನ್ನು ಪಠಿಸುತ್ತಾ ಮಂತ್ರಗಳನ್ನು ಜಪಮಾಡಿ ಪುನಃ ಬಾಣಗಳನ್ನು ಹೂಡಿ ಧನುಸ್ಸನ್ನು ಬಗ್ಗಿಸಿ ಕೋಪದಿಂದ ಕೂಡಿ ಪ್ರಯೋಗಿಸಿದನು. ಆ ಬಾಣಗಳು ರಾಕ್ಷಸರಾಜನ ಮೇಘ ಸದೃಶವಾದ ಅವಧ್ಯ ಕವಚದಲ್ಲಿ ಬಿದ್ದವು. ಅವನಿಗೆ ನೋವೇ ಆಗಲಿಲ್ಲ. ಸರ್ವಾಸ್ತ್ರ ವಿಶಾರದನಾದ ರಾಮನು ರಥದಲ್ಲಿ ಕುಳಿತಿದ್ದ ರಾಕ್ಷಸರಾಜನ ಹಣೆಗೆ ಪುನಃ ದಿವ್ಯಾಸ್ತ್ರದಿಂದ ಹೊಡೆದನು. ಬಾಣಗಳ ರೂಪದಲ್ಲಿದ್ದ ಆ ಐದು ಹೆಡೆಯ ಹಾವುಗಳು ರಾವಣನ ಬಾಣಗಳಿಂದ ತಡೆಯಲ್ಪಟ್ಟು ಭೂಮಿಯನ್ನು ಭೇದಿಸಿ ಉಸಿರು ಬಿಡದಂತೆ ಶಬ್ದ ಮಾಡುತ್ತಾ ಒಳಹೊಕ್ಕವು. ರಾಮನ ಅಸ್ತ್ರವನ್ನು ಹೊಡೆದು ಹಾಕಿ ರಾವಣನು ಕೋಪಾವೇಶಿತನಾಗಿ ಬಹುಭಯಂಕರವಾದ ಅಸುರಾಸ್ತ್ರವನ್ನು ಅನುಸಂಧಾನ ಮಾಡಿದನು. ಹುಲಿ ಸಿಂಹಗಳಂತೆ ಮುಖಗಳುಳ್ಳ, ಹದ್ದು ಕಾಗೆಗಳಂತೆ ಮುಖವುಳ್ಳ, ರಣಹದ್ದು ಡೇಗೆಗಳಂತೆ ಮುಖವುಳ್ಳ, ನರಿಯಂತೆ ಮುಖವುಳ್ಳ, ತೋಳದಂತೆ ಮುಖವುಳ್ಳ, ಇನ್ನೂ ಇತರ ಬಾಯ್ತೆರೆದು ಭಯಕಾರಕಗಳಾದ ಹರಿತವಾದ ಬಾಣಗಳನ್ನು, ಐದು ಹೆಡೆಯ ಸರ್ಪಗಳಂತಿದ್ದ ಬಾಣಗಳನ್ನು ಆ ಅಸುರಾಸ್ತ್ರದ ಅಂಗವಾಗಿ ಪ್ರಯೋಗಿಸಿದನು. ಕತ್ತೆಯ ಮುಖದಂತೆ, ಹಂದಿಯ ಮುಖದಂತೆ, ನಾಯಿ ಕೋಳಿಗಳ ಮುಖಗಳಂತೆ, ಮೊಸಳೆ ಸರ್ಪಗಳ ಮುಖಗಳಂತೆ ಇದ್ದ ಬಾಣಗಳನ್ನು, ಇನ್ನೂ ಇತರ ಹರಿತವಾದ ಬಾಣಗಳನ್ನು ಮಹಾ ತೇಜೋವಂತನಾದ ಆ ಮಾಯಾವಿಯು ಕೋಪಗೊಂಡು ಸರ್ಪದಂತೆ ಉಸಿರು ಬಿಡುತ್ತಾ ರಾಮನ ಮೇಲೆ ಪ್ರಯೋಗಿಸಿದನು. ಅಸುರಾಸ್ತ್ರ ಪ್ರಯೋಗಿತನಾದ ರಘುನಂದನನು ಮಹದುತ್ಸಾಹವಂತನು ಅಗ್ನಿ ಸಮಾನನೂ ಆಗಿ ಆಗ್ನೇಯಾಸ್ತ್ರವನ್ನು ಪ್ರಯೋಗಿಸಿದನು. ಅಗ್ನಿಯಂತೆ ಉರಿಯುವ ಮುಖಗಳುಳ್ಳ, ಸೂರ್ಯನಂತೆ ಮುಖಗಳುಳ್ಳ, ಚಂದ್ರ ಅರ್ಧಚಂದ್ರ ಮುಖಗಳುಳ್ಳ, ಧೂಮಕೇತು ಮುಖಗಳುಳ್ಳ, ಗ್ರಹಗಳಂತೆ ನಕ್ಷತ್ರಗಳಂತೆ ಮುಖಗಳುಳ್ಳ, ದೊಡ್ಡ ಉಲ್ಕೆಗಳ ಮುಖಗಳುಳ್ಳ ಹರಿತವಾದ ಬಾಣಗಳನ್ನು, ಮಿಂಚಿನ ಜ್ವಾಲೆಗೆ ಸಮಾನವಾದ ಇನ್ನೂ ಇತರ ಬಾಣಗಳನ್ನು ಪ್ರಯೋಗಿಸಿದನು. ಆ ಆ ಬಾಣಗಳೆಲ್ಲವೂ ಆಗ್ನೇಯಾಸ್ತ್ರದಿಂದಲೇ ಹುಟ್ಟು ಬಂದಿರುತ್ತವೆ. ಘೋರವಾದ ರಾವಣನ ಬಾಣಗಳು ರಾಮನ ಅಸ್ತ್ರದಿಂದ ಹೊಡೆಯಲ್ಪಟ್ಟು ಆಕಾಶದಲ್ಲಿ ನಾಶ ಹೊಂದಿದವು. ಸಾವಿರ ಗಟ್ಟಲೆಯಾಗಿ ಅಡಗಿ ಹೋದವು. ಕೆಲಸ ಕಾರ್ಯಗಳನ್ನು ಸುಲಭವಾಗಿ ಮಾಡತಕ್ಕ ರಾಮನು ಆ ರಾವಣನ ಅಸ್ತ್ರವನ್ನು ಧ್ವಂಸ ಮಾಡಿದುದನ್ನು ಕಂಡು ಕಾಮರೂಪಿಗಳಾದ ಕಪಿಗಳೆಲ್ಲರೂ ಹರ್ಷಗೊಂಡು ಕೋಲಾಹಲ ಧ್ವನಿ ಮಾಡಿ ಸುಗ್ರೀವನೇ ಮೊದಲಾದ ವೀರರು ರಾಮನನ್ನು ಸುತ್ತುಕಟ್ಟಿಕೊಂಡು ನಿಂತರು. ಹೀಗೆ ರಾವಣನ ಬಾಹುವಿನಿಂದ ಪ್ರಯೋಗಿತವಾದ ಆ ಅಸ್ತ್ರವನ್ನು ದಾಶರಥಿ ರಾಮನು ಮಹಾಸಮರದಲ್ಲಿ ತಡೆದು ಧ್ವಂಸ ಮಾಡಿ ಸಂತೋಷಯುಕ್ತನಾದನು. ಸಂತೋಷಗೊಂಡ ಕಪೀಶ್ವರರು ಗಟ್ಟಿಯಾಗಿ ಕೋಲಾಹಲ ಧ್ವನಿ ಮಾಡಿದರು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.